ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನೀವು ನೋಡ್ತೀರಾ Bhagirathi kannada and tulu vlog. Friends, ನಾನು ಇವತ್ತು ಬದಿಯಡ್ಕಗೆ ಹೋಗ್ತಾ ಇದ್ದೇನೆ. ಒಂದು ಮಿಷಿನ್ ಪರ್ಚೇಸ್ ಮಾಡಲಿಕ್ಕೆ ಉಂಟು ನನ್ನ ಫ್ರೆಂಡನ ಅತ್ತಿಗೆಗೆ. ಹಾಗೆ ನೋಡುವ, ಹೋಗುವಾಗ ವೀಡಿಯೋಸ್ ಮಾಡ್ತೇನೆ. ಅಲ್ಲಿ ಇವತ್ತು ಸಂತೆ ಕೂಡ, ಈ ಸಂತೆಗೆಲ್ಲ ಹೋಗಿ ಬರುವ ಅಂತ ಇದ್ದೇನೆ. ಅಲ್ಲಿ ಹೋಗಿ ವಿಡಿಯೋ ಮಾಡ್ತೇನೆ, ಆಯಿತಾ? ಓಕೆ, ಬಾಯ್.
ನಾವು ಎಲ್ಲ ಕಡೆ ಮಿಷಿನ್ ಅಂಗಡಿಯನ್ನು ಹುಡುಕಿ ಹುಡುಕಿ, ಅಂದರೆ ಮೊದಲು ನಾನು ಹೋಗುವಾಗ ಅದು ಅಲ್ಲಿ ಸರ್ಕಲಲ್ಲಿ ಇತ್ತು, ಈ ಸೈಡಲ್ಲಿ ಸರ್ಕಲಲ್ಲಿ ಎಡ ಸೈಡಿಗೆ ಇತ್ತು. ಹಾಗೆ ನಾವೆಲ್ಲ ಹುಡುಕಿದೆವು, ಅಲ್ಲಿ ಎಲ್ಲೂ ಕಾಣಲಿಲ್ಲ. ಮತ್ತು ಕೊನೆಗೆ ಅಲ್ಲಿ ಮೇಲೆ ಉಂಟಂತ ಹೇಳಿದರು ಅಲ್ಲಿಯವರು. ಹಾಗೆ ಮೇಲೆ ಹೋಗಿ ಹುಡುಕಿದೆವು. ಅಲ್ಲಿ ಹೋಗುವಾಗ ಅಲ್ಲಿ ಮೇಲೆ ಕಂಡಿತು ನನಗೆ. ಹಾಗೆ ಅಲ್ಲಿ ಹೋಗುವ ಅಂತ ಹೇಳಿದೆ. ಅದು ಕೂಡ ಅದು ಹೌದಾ ಅಲ್ವಾ ಹೌದಾ ಅಲ್ವಾ ಅಂತೇಳಿ ಹೇಗೋ ಹೋಗಿ ಮತ್ತೆ ಅಲ್ಲಿಯ ಮಿಷಿನ್ ಅಂಗಡಿಯ ಓನರ್ ಇದ್ದಾರಲ್ಲ, ಅವರನ್ನು ನೋಡುವಾಗ ಮತ್ತೆ ಗೊತ್ತಾಯಿತು ಇದೇ ಅಂಗಡಿ ಅಂತೇಳಿ. ಅಲ್ಲಿ ತಲುಪುವ ತನಕ ನನಗೆ ಅವರದ್ದು ಅಂಗಡಿ ಇದು ಅದೇ ಅಂಗಡಿ ಅಂತ ಆಗಿರ್ಬೋದು ಅಂತೇಳಿ ನನಗೆ ಗೊತ್ತೇ ಆಗಲಿಲ್ಲ. ಹಾಗೆ ಮತ್ತೆ ಹೇಗೋ ಅವರ ಅಂಗಡಿಗೆ ನಾವು ತಲುಪಿದೆವು. ಅಲ್ಲಿ ಮಿಷಿನ್ ತುಂಬ ತುಂಬ ಒಳ್ಳೆ ಒಳ್ಳೆ ಮಿಷಿನೆಲ್ಲ ಇತ್ತು. ಮತ್ತು ಅವರು ನಮಗೆ ಈಗ ನಮ್ಮ ಮಿಷಿನ್ ಕೊಟ್ಟರೆ ಅದನ್ನು ಅವರು ಬೇರೆ ಇದು ಮಾಡಿ ನಮಗೆ ಕೊಡ್ತಾರೆ. ಅದು ಅಲ್ಲದೆ ನಮ್ಮ ಮಿಷಿನನ್ನು ಕೂಡ ಅವರು ಸರಿ ಮಾಡಿ ಟೈಮಲ್ಲಿ ಕೊಡ್ತಾರೆ. ಹಾಗೆ ಒಳ್ಳೊಳ್ಳೆ ಮಿಷನೆಲ್ಲ ಇತ್ತು. ಆರ್ಡ್ನರಿ ಮಿಷಿನಿಗೆ 3.5 ಸೆಕೆಂಡ್ ಹ್ಯಾಂಡ್, ಹೊಸತಾದರೆ 6.5 ಕೇಳ್ತಾಯಿದ್ರು. ಹಾಗೆ ಹಾಗೆ ನಾವು ಅಲ್ಲಿ ಮಿಷಿನೆಲ್ಲ ನೋಡ್ತಾ ನೋಡ್ತಾ ಅಲ್ಲಿ ಒಬ್ಬರು ಕಸ್ಟಮರ್ ಕೂಡ ಬಂದಿದ್ದರು. ಅವರದ್ದಾಗಲಿ ಅಂತೇಳಿ ಅಲ್ಲಿ ಒಂದು ಮಿಷಿನ್ ಕಾಣ್ತುಂಟಲ್ಲ, ಅದನ್ನೇ ನಾವು ನೋಡಿ ನಮಗೆ ಆಸೆ ಇತ್ತು, ತುಂಬ ಒಳ್ಳೆಯದುಂಟಲ್ಲ ಮಿಷಿನ್ ಅಂತ ನಾನು ಹೇಳ್ತಾ ಇದ್ದೆ. ಮತ್ತು ಕೊನೆಗೆ ಅದನ್ನೇ ನೋಡಿದ್ದು ನಾವು. ಮತ್ತು ಅವರು ಹೇಳಿದರು ಎಷ್ಟಾಗ್ತದೆ ಅಂತ ಕೇಳಿದೆವು ನಾವು. ಕೇಳುವಾಗ ಅವರು ಹೇಳಿದರು 6.5 ಆಗ್ತದೆ ಅಂತ ಹೇಳಿದರು. ಇದು ಹೈ ಸ್ಪೀಡ್, ನಾವು ಹೋದದ್ದು ತೆಗಿಲಿಕ್ಕೆ ಆರ್ಡ್ನರಿ, ಕೊನೆಗೆ ಹೈ ಸ್ಪೀಡ್ ಒಳ್ಳೆಯದುಂಟಂತ ಹೇಳಿ ನಮಗೆ ಆಸೆಯಾಗಿ ಲಾಸ್ಟಿಗೆ ನಾವು ಹೈ ಸ್ಪೀಡೇ ತೆಗೆದದ್ದು. ಅವರ ಅಕ್ಕ ಹೈ ಸ್ಪೀಡೇ ತೆಗೆದ್ರು. ಹಾಗೆ ತುಂಬ ಒಳ್ಳೆಯದುಂಟು, ನನಗೆ ತುಂಬ ಖುಷಿ ಆಯಿತು ಅದನ್ನು ನೋಡಿ. ಹಾಗೆ ಅವರು ಹೇಳಿದರು ಒಂದು ಸಲ ಹೀಗೆ ನೀವು ಕೂತು ನೋಡಿ ಅಂತ. ಅವರೆಲ್ಲ ನೋಡಿದ ಮೇಲೆ ನಾನು ಕೂಡ ಕೂತು ನೋಡಿದೆ, ಯಾವ ರೀತಿ ಆಗ್ತದೆ ಅಂತ ನೋಡುವ ಅಂತೇಳಿ. ನನಗೇನೋ ತುಂಬ ಇಷ್ಟ ಆಯಿತು. ಹಾಗೆ ನಾನು ಹೇಳಿದೆ, ನನ್ನ ಮಿಷಿನ್ ಕೂಡ ಹೋಗಿದೆ, ಹಾಗೆ ನಾನು ತರ್ತೇನೆ ಎಕ್ಸ್ಚೇಂಜ್ ಮಾಡಲಿಕ್ಕೆ, ಆಗ ಇದು ನನಗೆ ಇಂಥದ್ದೊಂದು ಮಿಷಿನ್ ನೀವು ಮಾಡಿ ಕೊಡಬೇಕು ಅಂತ ನಾನು ಅವರ ಹತ್ರ ಹೇಳಿದೆ. ಆಯಿತು ಆಯಿತು ಅಂತ ಹೇಳಿದರು. ಮತ್ತು ಅವರು ಅಲ್ಲಿದ್ದು ಕಾರ್ಡ್ ಕೊಟ್ಟಿದ್ದಾರೆ ನನಗೆ. ಹಾಗೆ ನನಗೆ ಬೇಕಿದ್ದರೆ ನನ್ನ ಮಿಷಿನನ್ನು ಕೊಂಡೋಗಿ ಎಕ್ಸ್ಚೇಂಜ್ ಮಾಡ್ತಾರೆ.
ಮಿಷಿನ್ ಪೂರ ಅದೇ ಮಿಷಿನ್ ದೆತ್ತೊಂದು ದೆತ್ತದ್ದು ದೀ ಅಲ್ಪ. ನಾನು ಅವರ ಸಂತೆಗೆ ಹೋದು ಮಿಷಿನ್ ದೇತದ ಇದು ಐತೆ ಸಂತೆದ ಅಂಚೋರ ತಿರ್ಗದ ವರ್ಕ ಅಂದ್ ದೆಪ್ಪರದ ಅಲಜ್ಜಿ ಅಂಡಲ. ಅಂಚ ಬಸ್ ರಿಕ್ಷಾ ಪೂರ ಹಾಕ್ಲಿ ಮಂತ್ ಕೊರ್ಪೆನ್ ಬಂಡೀರ. ಅಂಚ ರಿಕ್ಷಾ ಮಂತ್ ಕೊರ್ಪುನ ಇರ್ತಾರ, ಎಂಕುಲು ಐಟ್ ಪೋಪ. ಅಂಚ ಒಂಜಿ ಬಾಬೆಲ್ಲ ಉಂಟು.
ನೆಕ್ಸ್ಟ್ ನಾವು ಮಿಷಿನಲ್ಲೆಲ್ಲ ಅಲ್ಲಿ ಬಿಟ್ಟು ಒಂದು ಅಂಗಡಿ ಬಂದ. ಅಂದರೆ ಅಲ್ಲಿ ಪೈಂಟ್ ಬೇಕಂತ ಹೇಳಿ, ಮಿಷಿನ್ಗೆ ಕೊಡಲಿಕ್ಕೆ ಪೈಂಟ್ ಬೇಕಂತ ಹೇಳಿದರು ಜಯಕ್ಕ ಅವರ ಮಿಷಿನಿಗೆ. ಹಾಗೆ ಇವರು ಸಹ ಬೇಕಂತ ಹೇಳಿದರು. ಹಾಗೆ ಎರಡು ಸಹ ಇಬ್ಬರಿಗೆ ಸಹ ತೆಗೆಯುವ ಅಂತೇಳಿ ನಾನು ಬಂದೆ. ನನಗೆ ಮತ್ತು ಇದು ಗಿಡಗಳನ್ನು ಕಟ್ಟಿಂಗ್ ಮಾಡಲಿಕ್ಕೆ ಕತ್ತರಿ ಬೇಕಿತ್ತು, ಅದನ್ನು ತೆಗೆಯುವಂತ ನಾನು ಇಲ್ಲಿ ಬಂದೆ. ಅಲ್ಲಿ ನೋಡಿದರೆ ಅವರು, ನಾನು ಕೇಳುವಾಗ ನನಗೆ ಆಸೆಯಾಗಿ ನಾನು ತಗೊಂಡೆ. ಕೇಳುವಾಗ 300 ರೂಪಾಯಿ ಅಂತೇಳಿ ಅಲ್ಲೇ ಬಿಟ್ಟು ಬಂದೆ.
ಸಂತೆಗೆ ಪಿದಾರ್ದ ಸಂತೆ ಇರೋದು ಜಾಸ್ತಿ ಮುಲ್ಪ ಅಂಗಡಿ ಇದೆ ದೆತ್ತೆ. ಗಾಯಕ ಒತ್ತೂರು ಒತ್ತೂರು ಬರ್ತ ಬಾಬೆಗೆ ಜೋರು ಬಡ ಬರ್ತ. ಐನೊಕ ಸಂತೆಗೆ ಹೋಗಿ ಬಾಬೆ ಕಂಡಿಂಚಿ ಹಾಯ್ ಅಂತ, ಹಾಯ್ ಅಂತ, ಹಾಯ್ ಅಂತ. ಬಿರಿಯಾನಿ ಆರ್ಡರ್ ಮಂತ.
ಆದಮೇಲೆ ಮಕ್ಕಳ ನೆನಪಾಯಿತು. ಹಾಗೆ ಬೇಕ್ರಿಗೆ ಹೋಗಿ ಅಲ್ಲಿಂದ ತಿಂಡಿ ತಗೊಂಡು ಮತ್ತು ನಾವು ಸಂತೆಗೆ ಹೋದೆವು. ಸಂತೆಯಿಂದ ಅಲ್ಲಿ ತುಂಬ ತರಕಾರಿ ಎಲ್ಲ ಪರ್ಚೇಸ್ ಮಾಡಲಿಕ್ಕಿತ್ತು. ಹಾಗೆ ಪರ್ಚೇಸ್ ಎಲ್ಲ ಮಾಡಿ, ನಾನು ಅಷ್ಟೇನು ಐಟಮ್ ತೆಗಿಲಿಲ್ಲ. ಮತ್ತು ಒಂದು ಬಾಲ್ದಿ ತಗೊಂಡೆ ನಾನು, ಬಕೆಟು ಬಾಲ್ದಿ ಎಲ್ಲ ಬಕೆಟ್ ತಗೊಂಡೆ. ಮತ್ತು ಸೊಪ್ಪು ಸ್ವಲ್ಪ ತಗೊಂಡೆ.
ಆಂಡ ಇನಿ ಪೋದು ಬುಲಿಪರೆ ಇಜ್ಜಿಂಡ ಯಾರು ಆತ ತೆಲ್ತೊಂದುಲ್ಲ. ವಾವ್, ಸೂಪರ್ ಉಂಡು.
ಫ್ರೂಟ್ಸ್ನ ಅಂಗಡಿ ನೋಡುವಾಗ ಫ್ರೂಟ್ಸ್ ಬೇಕಂತಾಯಿತು. ಅಲ್ಲಿಂದ ಹೋಗಿ ನಾವು ಫ್ರೂಟ್ಸ್ ತಗೊಂಡೆವು, ನನಗೆ ಅಲ್ಲ, ಜಯಕ್ಕನಿಗೆ. ಮತ್ತು ನಮಗೆ ಅಲ್ಲಿಂದ ರಿಕ್ಷಾ ಮಾಡಿ ಕೊಟ್ಟರು. ನಾವೆಲ್ಲವನ್ನು ರಿಕ್ಷಾದಲ್ಲಿ ತುಂಬಿಸಿಕೊಂಡು ಬಂದೆವು. ನಮಗೆ ನಗು ಸಹ ಬರ್ತುಂಟು. ರಿಕ್ಷಾದಲ್ಲಿ ಜಾಗನೇ ಇರಲಿಲ್ಲ. ಅಂದರೆ ಒಂದು ಮಿಷಿನ್ ಮತ್ತು ಬಕೆಟ್ ಎಲ್ಲ ನಾವು ಅಲ್ಲಿ ತಗೊಂಡು ತಂದು ಎಲ್ಲ ರಾಶಿ ಹಾಕಿ ನಾವು ಅಲ್ಲಿಂದ ಹೊರಟೆವು. ಡ್ರೈವರ್ ಕೂಡ ತುಂಬ ಒಳ್ಳೆಯವರು, ತುಂಬ ಮಾತಾಡ್ತಾ ಬಂದರು ಮನೆ ತನಕ.
ಫ್ರೆಂಡ್ಸ್, ಯಾನ್ ಇಲ್ಲಡೆ ಬತ್ತೆ. ಇಲ್ಲಡೆ ಬತ್ತದು ಬತ್ತದು ಸುಮಾರು ಪೊರ್ತಾಂಡು. ಜೋಕ್ಲಿಗೆ ದೋಸೆ ಬರ ಮಂತ್ ಕೊರಿ, ದೋಸೆ ಕೊಡುವಂಡಿರು. ಅಂಚ ದೋಸೆ ತಿನ್ನುವುದಿಲ್ಲ, ಮಸಾಲೆ ದೋಸೆ. ಬಾಜಿ ಮನ್ಪರ ಮರತ್ತದನೆ. ಅಂಚ ಇತ್ತೆ ಕೂಡ ಎಲ್ಲೆಗ್ ಅರಿ ಕಡೆದು ದಿಯೆ. ಅಂಚ ಚಾಯ ದೀತೆ. ನನ್ನ ಹಸ್ಬೆಂಡ್ ಬತ್ತ ಹೊಡತ್ತಾರೆ. ಬತ್ತ ಏಕ ಚಾಯ ಪರ್ಪುನಿ. ಏನ ನೆನ್ಪತ್ತೊಂದು ಅತ್ತೆ ಸಂತೆರ್ದು ಬಂದಾಗ ಮಾತೆಲ್ಲ ಒಂದು ಎಡ್ಡೆ ಆಪುನ ಅನ್ಪೇರೆ. ಇಂಚಿನ ಪುತ್ತರು ನಿಂಗೆ ಆತ್ ಮಲ್ಲ ಊತುಜಿ. ಇದು ತೂಕ ದಾಯ್ತು ಮನ್ಪೆರೆ ಆಪುನ ತೂಕ ನೆಟ್ಟು. ಓಕೆ, ಸರಿ ಅಪ್ಪಗ ಬೊಕ ಒಂಜ ವೀಡಿಯೋ ಇಡೀ ಎಂಡ್ ಅನ್ಪೆ. ಇಜಿಂಡ ನೆಕ್ಸ್ಟ್ ಪಾತೆರೊಂದು ಪೋಪೆ, ತೂಕದಾಯ್ತು ಆಪುನ.